ಯೋಗಿನಾಳ ಅಮೋಘ ಸಿದ್ಧನಲ್ಲಿ, ಈ ಕಾರ್ಯಕ್ರಮಕ್ಕೆ ಕಾರಣೀಭೂತನಾಗಿರತಕ್ಕಂಥ ಭಾರತ ದೇಶದ ಅಜರಾಮರವಾಗಿರತಕ್ಕಂಥ ಕ್ರಾಂತಿಯ ಜ್ಯೋತಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಭಕ್ತಿಯ ಸನ್ನಿಧಾನಕ್ಕೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ, ಗಣರಾಜ್ಯೋತ್ಸವ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಹುತಾತ್ಮ ದಿನದ ಭವ್ಯ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರತಕ್ಕಂಥ ಆತ್ಮೀಯ ಪರಮ ಪೂಜ್ಯರಾದ
ಡಾಕ್ಟರ್ ಮಾಧುಲಿಂಗ ಮಹಾರಾಜರು.
ಡಾಕ್ಟರ್ ಮಾಧುರ್ಲಿಂಗ ಮಹಾರಾಜರ ಪರಮ ಪಾವನ ಸನ್ನಿಧಾನಕ್ಕೆ ಅನಂತ ಕೋಟಿ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ಪವಾಡ ಪುರುಷರು ತಪೋನಿಷ್ಠರಾಗಿರತಕ್ಕಂಥ ಸುರೇಶ್ ಮಹಾರಾಜರ ಭಕ್ತಿಯ ಸನ್ನಿಧಾನಕ್ಕೂ ಕೂಡ ಅನಂತ ಕೋಟಿ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ಹಾಗೆ ಕರಿಸಿದ್ದೇಶ್ವರರ ಅಲಗಿನ ಆಳಾಗಿರತಕ್ಕಂಥ ಆತ್ಮೀಯ ಪರಮ ಪೂಜ್ಯರಾಗಿರತಕ್ಕಂಥ ಕರ್ಯಪ್ಪ ಪೂಜಾರಿಯವರ ಭಕ್ತಿಯ ಸನ್ನಿಧಾನಕ್ಕೂ ಕೂಡ ಭಕ್ತಿಯಿಂದ ಶರಣಂದು, ವೇದಿಕೆ ಮೇಲೆ ಆಸೀನರಾಗಿರತಕ್ಕಂಥ ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇವರೆಲ್ಲ ಕೂಡ ನಮ್ಮವರೆಂದು ಭಾವಿಸಿ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಶರಣು ತಾಯಿ ತಂದೆಯರಿಗೆ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಅನಂತ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ಬಹುತೇಕ ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಅಳಗವಾಡಿ ಗ್ರಾಮದೊಳಗಾಗುವಂಥ ಕಾರ್ಯಕ್ರಮ ಬಹಳ ವಿಶೇಷವಾಗಿರತಕ್ಕಂಥ ಕಾರ್ಯಕ್ರಮ. ಭವ್ಯ ಭಾರತ ದೇಶದ ಇತಿಹಾಸದೊಳಗ ಅಜರಾಮರವಾಗಿ ನೆನಪಿರುವಂಥ ಒಬ್ಬ ದೇಶಪ್ರೇಮಿ, ಕ್ರಾಂತಿವೀರ, ದೇಶಪ್ರೇಮಿ, ಕ್ರಾಂತಿವೀರ, ವೀರ ಶೂರ ಧೀರನಾಗಿರ್ತಕ್ಕಂಥ ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಬಲಿದಾನ ದಿವಸ ಇವತ್ತು. ಇಂಥ ಒಂದು ಭಾರತ ದೇಶದ ಮಾಣಿಕ್ಯ ಮರೆಯಾಗಿರ್ತಕ್ಕಂಥ ದಿನವನ್ನ, ಅವನ ವಿಚಾರಧಾರೆಗಳನ್ನ, ಅವನ ಆದರ್ಶಗಳನ್ನ ಎಲ್ಲರ ಮನೆ ಮನದೊಳಗ ಮೂಡಿಸಬೇಕಂತ ಹೇಳಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಳಗವಾಡಿಯ ಬಳಗ ಬಹಳ ವಿಶೇಷವಾಗಿರತಕ್ಕಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೆ. ಇವತ್ತ ರಕ್ತದಾನ ಶಿಬಿರವನ್ನು ಮಾಡಿದ್ರು, ನೇತ್ರದಾನ ಶಿಬಿರವನ್ನು ಮಾಡಿದ್ರು. ಅಷ್ಟೇ ಅಲ್ಲದೆ ಒಂದು ಧರ್ಮ ಸಭೆಯನ್ನು ಕೂಡ ಇವತ್ತು ಆಯೋಜನೆ ಮಾಡಿದ್ದಾರೆ.
ಧರ್ಮಸಭೆ ಮಾಡುವಂಥ ಉದ್ದೇಶವೇನು? ಧರ್ಮಸಭೆ ಯಾತಕ್ಕಾಗಿ ಮಾಡಬೇಕಾಗಿತ್ತು ರಾಯಣ್ಣನ ಹೆಸರದ ಮ್ಯಾಗತ್ತಂದ್ರ, ಇವತ್ತು ಬಹುತೇಕ ವೇದಿಕೆ ಮ್ಯಾಲ ಕುಳಿತಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ಬೋದು, ಹಾಗೆ ಇದೀಗ ತಾನೇ ಮಾತನಾಡಿ ಹೋಗಿರ್ತಕ್ಕಂಥ ಮಾನ್ಯ ಶಾಸಕರಾಗಿರ್ಬೋದು. ಇವತ್ತು ಒಂದು ಮಾತೈತೆ ನಮ್ಮ ಹಳ್ಳಿ ಕಡೆ, ಮನೆಗೆ ಮೊದಲ ಮಗ ಆಗಬಾರ್ದು, ವೇದಿಕೆಗೆ ಕೊನೆಯ ಆಶೀರ್ವಾದ ಮಾಡೋರಾಗಬಾರ್ದು. ಯಾಕಂದ್ರ ಮನೆಗೆ ಮಗ ಮೊದಲಾದ್ರ ಎಲ್ಲಾರು ಹಿಡಿದು ಬಿಟ್ಟಿದ ಪಾಲ ಹಿಡಿಬೇಕಾಗ್ತದ. ವೇದಿಕೆಗೆ ಕೊನೆಯ ಆಶೀರ್ವಾದ ಮಾಡೋರು, ಭಾಷಣ ಮಾಡೋರಾದ್ರ ಎಲ್ಲಾರು ಮಾತಾಡಿ ಬಿಟ್ಟಿರ್ತಾರ, ನಮಗೇನು ಉಳಿಸಿರಂಗಿಲ್ಲ. ಹಂಗ ಇವತ್ತ ಭಕ್ತಿಯಿಂದ, ಶಕ್ತಿಯಿಂದ, ಶೌರ್ಯದಂತ್ರ ಹಾಲು ಮತ ಸಮಾಜದೊಳಗೆ ಹುಟ್ಟಿರ್ತಕ್ಕಂಥ ಒಂದು ಮಹಾನ್ ಚೇತನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನಮಗೆಲ್ಲರಿಗೂ ಕೂಡ ಗರ್ವ ಅನಿಸ್ತೈತಿ. ಇವತ್ತು ಇದೇ ಬೆಳಗಾವಿ ಜಿಲ್ಲೆ ಒಳಗೆ ಹುಟ್ಟಿರ್ತಕ್ಕಂಥ ಒಬ್ಬ ವೀರ ಶೂರ ಸಂಗೊಳ್ಳಿ ರಾಯಣ್ಣ ಇಡೀ ದೇಶಕ್ಕೆ ಸಾರಿರ್ತಕ್ಕಂಥ ಸಂದೇಶಗಳನ್ನು ನೋಡಿದಾಗ ನಮ್ಮೆಲ್ಲ ಯುವಕರ ಮೈ ಒಳಗೆ ರೋಮಾಂಚನ ಆಗ್ತೈತಿ. ನಮ್ಮ ಗಂಟಿಯವರು ಹೇಳ್ತಿದ್ರು ರಾಯಣ್ಣನ ಶೌರ್ಯದ ಮಾತುಗಳನ್ನ. ಪ್ರತಿಯೊಬ್ಬ ಯುವಕರ ಮೈ ಒಳಗಿನ ರೋಮಗಳು ಎದ್ದು ನಿಂತು ಹೆಮ್ಮೆ ಪಡಬೇಕು ನಮ್ಮ ಸಂಗೊಳ್ಳಿ ರಾಯಣ್ಣನ ಇತಿಹಾಸವನ್ನು ಕೇಳಿದಾಗ. ಅಂತ ಒಬ್ಬ ರಾಯಣ್ಣ ಇವತ್ತ ರಾಯಣ್ಣ ತೀರಿ ಹೋಗಿ ನೂರಾರು ವರ್ಷಗಳಾಗಿರ್ಬೋದು, ಆದರೆ ರಾಯಣ್ಣನ ಹೆಸರು ಯಾವತ್ತಿಗೂ ಕೂಡ ಅಜರಾಮರ. ಇವತ್ತು ನಿಮಗೆಲ್ಲರಿಗೂ ಕೂಡ ನಿಮ್ಮ ತಂದೆ ತಾಯಿ ಹೆಸರನ್ನ ಕೇಳಿದಾಗ ಎಲ್ಲರೂ ಹೇಳ್ತೀರಿ. ಅದ ನಿಮ್ಮ ಅಜ್ಜನ ಹೆಸರು ಕೇಳಿದ್ರು ಬಹುತೇಕ ಎಲ್ಲರೂ ಹೇಳ್ತೀರಿ. ನಿಮ್ಮ ಅಜ್ಜನ ಅಜ್ಜನ ಹೆಸರು ಕೇಳಿದಾಗ ಬಹುತೇಕ ನನ್ನನ್ನು ಹಿಡ್ಕೊಂಡು ಯಾರೂ ಹೇಳಿಕ್ಕಿಲ್ಲ. ಆದರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯಾರಂತ ಕೇಳಿದಾಗ ಗರ್ವದಿಂತ ಎದಿ ಮುಂದೆ ಮಾಡಿ ಹೇಳ್ತೀರಿ, ನನಗೆ ಗೊತ್ತ್ರಿ ಅಂತ ಹೇಳಿ. ಭಕ್ತ ಕನಕದಾಸರು ಯಾರಂತ ಕೇಳಿದಾಗ ಹೇಳ್ತೀರಿ, ಬುದ್ಧ, ಬಸವ, ಅಂಬೇಡ್ಕರ್ ಯಾರಂತ ಕೇಳಿದಾಗ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಗರ್ವದಿಂತ ಹೇಳ್ತೀವಿ. ಯಾತಕ್ಕಾಗಿ? ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಭಕ್ತ ಕನಕದಾಸರು, ಮಹಿಮಾ ಪುರುಷ ಮಹಾಲಿಂಗರಾಯರು, ಯೋಗಿನಾಳ ಅಮೋಘಸಿದ್ದರು, ಇವರೆಲ್ಲರೂ ಕೂಡ ಬದುಕಿದ್ದು ಮಾನವ ಕುಲದ ಹಿತಕ್ಕಾಗಿ. ನಿಮ್ಮ ಅಜ್ಜನ ಅಜ್ಜ ಬದುಕಿದ್ದು ಕೇವಲ ನಿನ್ನ ಸಂಸಾರಕ್ಕಾಗಿ, ನಿನ್ನ ಮನೆತನಕ್ಕಾಗಿ, ನಿನ್ನ ಮನೆಗಾಗಿ ಬದುಕದ. ಅವನ ಹೆಸರ ಅದ ಮನೆತನದಾಗ ಹುಟ್ಟೋರೆ ನಾವು ನೆನಪಿಡಲಿಲ್ಲ.
ಆದರೆ ನೂರಾರು ವರ್ಷ ಹಿಂದೆ ಬದುಕಿರ್ತಕ್ಕಂಥ ರಾಯಣ್ಣ, 500-600 ವರ್ಷಗಳ ಹಿಂದೆ ಬದುಕಿರ್ತಕ್ಕಂಥ ಕನಕದಾಸರು, ಸಾವಿರಾರು ವರ್ಷ ಹಿಂದೆ ಬದುಕಿರ್ತಕ್ಕಂಥ ಮಾಳಿಂಗರಾಯ ಅಮೋಘ ಸಿದ್ಧರ ಹೆಸರನ್ನ ಸೂರ್ಯ ಚಂದ್ರ ಇರುವವರೆಗೆ ಅವರ ಹೆಸರನ್ನು ನಾವು ಮರೆಯೋದಿಲ್ಲ. ಯಾತಕ್ಕಾಗಿ ಅಂತಂದ್ರೆ ಅವರು ಬದುಕಿರ್ತಕ್ಕಂಥದ್ದು ಮಾನವ ಕುಲದ ಹಿತಕ್ಕಾಗಿ ಅನ್ನೋಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥೈಸಿಕೊಳ್ಬೇಕಾಗ್ತದೆ. ಇಂಥ ಒಂದು ಅಮೂಲ್ಯವಾಗಿರ್ತಕ್ಕಂಥ ವೇದಿಕೆಯನ್ನು ನಿರ್ಮಾಣ ಮಾಡಿ ಬಹುತೇಕ ಬಹಳ ಜನ ವಿದ್ಯಾರ್ಥಿಗಳನ್ನು ಕರೆಸಿದ್ದೀರಿ. ವಿದ್ಯಾರ್ಥಿಗಳಿಗೆ ಶಿಕ್ಷಣ ಬಹಳ ಅಮೂಲ್ಯವಾಗಿರ್ತಕ್ಕಂಥದ್ದು, ಎಲ್ಲ ಶಿಕ್ಷಕರು ಕೂಡ ಅಮೂಲ್ಯವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡಾಕತ್ತೀರಿ. ಆದರೆ ಶಿಕ್ಷಣದ ಜೊತೆ ಜೊತೆಗೆ ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥದ್ದು ಸಂಸ್ಕಾರ. ಬಂಧುಗಳೇ, ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರ ಬೇಕು. ಈ ಭವ್ಯ ಭಾರತ ದೇಶವನ್ನ ವಿಶ್ವ ಮಟ್ಟದೊಳಗೆ ಗೌರವಿಸ್ತಾರತ್ತಂದ್ರ ಅದಕ್ಕೆ ನನ್ನ ಭರತ ಭೂಮಿಯ ಸಂಸ್ಕಾರ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಅರ್ಥ ಬೇಕು. ಇವತ್ತ ಸ್ವಾಮಿ ವಿವೇಕಾನಂದರು ವಿದೇಶಕ್ಕೆ ಹೋದಾಗ ಆತನ ಬಟ್ಟೆಯನ್ನು ನೋಡಿ ಆ ದೇಶದ ಜನ ಎಲ್ಲರೂ ಕೂಡ ನಗಾಡಿರಬಹುದು. ಆದ್ರೆ ಆತನಲ್ಲಿರ್ತಕ್ಕಂಥ ಸಂಸ್ಕಾರದ ವಿಚಾರಗಳನ್ನು ತಿಳಿದಾಗ ಇಡೀ ಜಗತ್ತೇ ಸ್ವಾಮಿ ವಿವೇಕಾನಂದರಿಗೆ ತಲೆಬಾಗ್ತದ ಬಂಧುಗಳೇ. ಅಂತ ಒಬ್ಬ ಆದರ್ಶದ ಭೂಮಿ ಒಳಗೆ ನಾವು ಬದುಕಾಕತ್ತಿದ್ದೀವಿ. ಅಷ್ಟೇ ಅಮೂಲ್ಯವಾಗಿರ್ತಕ್ಕಂಥ ಸಂಸ್ಕಾರ ಇವತ್ತಿನ ನನ್ನ ಮಕ್ಕಳಿಗೆ ಅತ್ಯಂತ ಅಮೂಲ್ಯವಾಗಿದೆ. ಇವತ್ತ ಸಂಸ್ಕಾರ ಇಲ್ಲದೆ ಇರ್ತಕ್ಕಂಥ ಒಂದು ಮಗುವಿನ ಪರಿಸ್ಥಿತಿ ಯಾವ ರೀತಿಯಾಗಿರ್ತದನಂತ ತಿಳಿಬೇಕಾಗಿತ್ತಂದ್ರ ಒಬ್ಬ ಕಳ್ಳ ಇರ್ತಾನಂತ, ಸಮಾಜದೊಳಗೆ ಮಾಡಬಾರ್ದ ತಪ್ಪುಗಳನ್ನೆಲ್ಲ ಮಾಡಿರ್ತಾನ. ಸಮಾಜ ಅವನನ್ನ ಕೆಟ್ಟವನಂತ ಗುರುತಿಸಿರ್ತದ. ಅವನನ್ನ ಪೊಲೀಸರು ಹಿಡ್ಕೊಂಡು ಕೋರ್ಟಿಗೆ ಒಯ್ದು ನಿಂದ್ರಿಸಿದಾಗ ಕೋರ್ಟ್ ತೀರ್ಮಾನ ಮಾಡ್ತದಂತ, ಇವನಿಗೆ ಬೇರೆ ಯಾವ ಶಿಕ್ಷೆ ಉಳ್ದಿಲ್ಲ, ಕೊಡೋದಾದ್ರೆ ಇವನಿಗೆ ನೇಣಿಗೆ ಹಾಕ್ಬೇಕಂತ ಹೇಳಿ ಕೋರ್ಟ್ ತೀರ್ಮಾನ ಮಾಡ್ತು. ಅವಾಗ ಅವನನ್ನು ಕರ್ಕೊಂಡು ಹೋಗಿ ಇನ್ನು ಕೆಲವ ದಿವಸಗಳೊಳಗ ಅವನಿಗೆ ನೇಣಿಗೆ ಹಾಕೋರು ಇರ್ತಾರ. ಒಂದು ಕೋರ್ಟಿನ ಒಂದು ವಾಡಿಗೆ ಇರ್ತದ, ನಿನ್ನ ಕೊನೆ ಆಸೆ ಏನು ಅಂತ ಹೇಳಿ. ಅವಾಗ ಕಳ್ಳನ್ನ ಆ ಆರೋಪಿಯನ್ನು ಕರ್ಕೊಂಡು ಬಂದು ನಿನ್ನ ಕೊನೆ ಆಸೆ ಏನೈತಿ ಹೇಳು, ಇನ್ನು 2-3 ದಿವಸದೊಳಗ ನಿನಗೆ ಗಲ್ಲಿಗೆ ಹಾಕೋರು ಅಂತ ಹೇಳ್ತಾರ. ಅವಾಗ ಕಳ್ಳ ಆ ಆರೋಪಿ ಹೇಳ್ತಾನಂತ, ನನ್ನ ಕೊನೆ ಆಸೆ ಏನು ಉಳ್ದಿಲ್ರಿ, ನಂದು ಒಂದ ಒಂದು ಕೊನೆ ಆಸೆ ಐತಿ, ಒಂದು ಸಲ ನನ್ನ ತಾಯಿನ ನನ್ನ ಮುಂದೆ ಕರ್ಕೊಂಡು ಬರ್ರಿ, ಆಮ್ಯಾಗ ನನಗೆ ನೇಣಿಗೆ ಹಾಕ್ರಿ, ಶಿಕ್ಷೆ ಕೊಡ್ರಿ ಅಂತಂದ್ರು. ಅವಾಗ ಪೊಲೀಸರು ಹೋಗಿ ಆ ತಾಯಿನ ಕರ್ಕೊಂಡು ಬಂದು ಆ ಕಳ್ಳನ ಮುಂದೆ ನಿಂದ್ರಿಸ್ತಾರಂತ. ಅವಾಗ ತಾಯಿ ಹೇಳ್ತಾಳೆ, ಇಡೀ ಸಮಾಜ ನಿನಗ ಕೆಟ್ಟ ಒಂದೈತಿ, ನಿನಗ ದರೋಡೆಕೋರ್ ಅಂದೈತಿ, ಕೊಲೆಗಾರ ಅಂದೈತಿ, ಇಂಥ ಒಂದು ಸಮಯದೊಳಗೆ ನಿನಗ ಗಲ್ಲಿಗೂ ಹಾಕಾಕತ್ತಾರ. ಆದ್ರೆ ಈ ನೋವಿನೊಳಗ, ಈ ನಿನ್ನ ಹೆತ್ತಿರ್ತಕ್ಕಂಥ ನೋವಿನೊಳಗ ಮತ್ತೆ ನನ್ನನ್ನು ನಿನ್ನ ಮುಂದೆ ಕರೆಸಿ ಮತ್ತೆ ಯಾಕೆ ನನ್ನ ಜೀವಕ್ಕೆ ನೋವು ಕೊಡ್ತೀಯ ಅಂತೇಳಿ ತಾಯಿ ಹೇಳ್ತಿದ್ದಳು.
ಅವಾಗ ಕಳ್ಳ ಹೇಳ್ತಾನ, ತಾಯಿ ಅಳಾಕ್ ಹೋಗಬೇಡ, ಏನು ಸಮಾಜ ನನ್ನನ್ನು ಕೆಟ್ಟವಂತ ಕರೆಯಾಕತ್ತೈತಲ್ಲ, ಇದಕ್ಕೆ ಕಾರಣ ಏನೈತಿ ಅನ್ನುವಂಥದ್ದು ಇಡೀ ಜಗತ್ತಿಗೆ ತಿಳಿಬೇಕಾಗ್ಯದವ ಅಂತಂದ. ಅವಾಗ ತಾಯಿ ಅಂತಾಳ, ಏನು ಕಾರಣಪ್ಪ? ಅವಾಗ ಕಳ್ಳತಾನ, ಯವ್ವ ಏನು ಪರಿಸ್ಥಿತಿ ಬಂದೈತಲ್ಲ, 4-5 ದಿವಸದೊಳಗೆ ನನ್ನ ಕೊರಳಿಗೆ ನೇಣು ಹಗ್ಗ ಹಾಕೋರದಾರಲ್ಲ, ಅದಕ್ಕೆ ಕಾರಣ ನೀನ ಅದೇವ ಅಂತಂದ. ಅವಾಗ ತಾಯಿ ಮತ್ತೆಷ್ಟು ನೋವು ಪಡಾಕತ್ತಳು. ನಿನ್ನನ್ನು ಹೆತ್ತು ಹೊತ್ತು ಸಾಕಿ ಸಲುವಿ ದೊಡ್ಡವನನ್ನಾಗಿ ಮಾಡಿ ಇಂಥ ಒಂದು ಕಪ್ಪು ಕಳಂಕ ನನ್ನ ಹಣಿಗೆ ಕಟ್ಟಬೇಕಂತ ನಾನು ಹೊಟ್ಟೆಯಾಗ ಹುಟ್ಟಿದೆನೋ ಮಗನ ಅಂತೇಳಿ ಮತ್ತಿಟ್ಟು ತಾಯಿ ಅಳ್ತಿದ್ದಳು. ಅವಾಗ ಕಳ್ಳ ಹೇಳ್ತಾನಂತ, ತಾಯಿ ಅಳಾಕ್ ಹೋಗಬೇಡ, ಒಂದು ಸಣ್ಣ ಹಿಂದಿನ ಘಟನೆಯನ್ನು ನಿನಗೆ ನೆನಪು ಮಾಡ್ತೀನಿ. ನಾ ಭಾಳ ಸಣ್ಣವಿದ್ದೆ, 5-6 ವರ್ಷದ ಬಾಲಕ ಇದ್ದೆ. ನಿನ್ನ ಕೈ ಹಿಡ್ಕೊಂಡು ಬಾಜಾರದೊಳಗೆ ಮಾರ್ಕೆಟ್ ಒಳಗೆ ಸಂತಿ ಮಾಡ್ತಿದ್ದಿ. ಅವಾಗ ಯವ್ವ ನನಗೊಂದು ಹಣ್ಣು ಕೊಡಿಸು, ಒಂದು ಮಾವಿನ ಹಣ್ಣು ಕೊಡಿಸು ಅಂತೇಳಿ ಗೋಗರ್ದು ನಿನಗೆ ಕೇಳ್ತಿದ್ದೆ. ಆದ್ರೆ ನೀ ಏನು ಕೊಡಿಸ್ಲಿಲ್ಲ. ನಿನ್ನ ಕೈ ಕಸ್ಕೊಂಡು ಓಡ್ಕೊಂತ ಓಡ್ಕೊಂತ ಹೋಗಿ ಬಾಗವಾನ್ರ ಬುಟ್ಟಿ ಒಳಗಿಂದ ಒಂದು ಹಣ್ಣು ತುಡುಗು ಮಾಡಿ ತಗೊಂಡು ಮನೆಗೆ ಬಂದೆ. ಅವಾಗ ನಾ ಹೇಳ್ತೀನಿ, ಯವ್ವ ನೋಡು, ನೀ ನನಗೆ ಹಣ್ಣು ಕೊಡ್ಸಂದ್ರೆ ಕೊಡಿಸ್ಲಿಲ್ಲ, ನೋಡಿಲ್ಲಿ ಹಣ್ಣು ನಾನು ತಗೊಂಡು ಬಂದೀನಿ ಅಂತಂದಾಗ ಅವಾಗ ನೀನೇನಂದಿ, ಮಗನ ತರಾದು ತಂದಿ ಒಂದ ಯಾಕೆ ತರಕ್ ಹೋಗಿದ್ದಿ, ಇನ್ನೊಂದಿಷ್ಟು ತಂದಿದ್ದೆ ಅಂದ ನಮಗೆಲ್ಲರಿಗೂ ಆಗ್ತಿತ್ತಿಲ್ಲ ಅಂತೇಳಿ ನಾವಾಗ ಹೇಳ್ದಿ. ಜೇರ್ ಮಗನ ನೀ ಮಾಡಿದ ತಪ್ಪೈತಿ, ಈ ತುಡುಗು ಮಾಡಬಾರ್ದಾಗಿತ್ತು, ಬಾಗವಾನ್ರ ಬುಟ್ಟಿ ಒಳಗಿಂದ ತುಡುಗು ಮಾಡಿ ಹಣ್ಣು ತರಬಾರ್ದಾಗಿತ್ತು ಅಂತೇಳಿ ಕಿವಿ ಹಿಡಿದು ನನ್ನ ಗೆಬ್ಬಿಗೆ ಹೊಡೆದಿದ್ದೆ ಅಂದ್ರೆ ಈ ಸಮಾಜದೊಳಗ ಕೆಟ್ಟವನು ಅಂತ ಪಟ್ಟಾನೋ ಬರ್ತಿರ್ಲಿಕ್ಕಿಲ್ಲ, ನನ್ನ ಕೊರಳಿಗೆ ನೇಣದ ಹಗ್ಗಾನೋ ಬರ್ತಿರ್ಲಿಕ್ಕಿಲ್ಲ ಅಂಥೇಳಿ ಒಬ್ಬ ಕಳ್ಳನ ಕಲ್ಪನೆಯನ್ನು ನಮಗೆ ಕೊಡ್ತಾರೆ. ನಾವು ಅರಿಬೇಕಾಗಿರ್ತಕ್ಕಂಥದ್ದು ಈ ಕಥೆಯಿಂದ ಏನಂದ್ರ, ಬಾಲ್ಯದೊಳಗಿರ್ತಕ್ಕಂಥ ಮಕ್ಕಳಿಗೆ ಯಾವ ತರನಾಗಿರ್ತಕ್ಕಂಥ ಸಂಸ್ಕಾರ ಕೊಡ್ತೀರಿ, ಹಿರಿಯರನ್ನ ಗೌರವಿಸುವುದನ್ನು ಕಲಿಸಿಕೊಡ್ಬೇಕು. ಹೆತ್ತ ತಂದೆ ತಾಯಿಯರೇ ಮೊದಲ ದೇವರನ್ನು ಅಂತದನ್ನ ನಮ್ಮ ಮಕ್ಕಳಿಗೆ ನಾವು ತಿಳಿಸಿಕೊಟ್ಟಾಗ ಆ ಮಕ್ಕಳು ಉತ್ತಮವಾಗಿರ್ತಕ್ಕಂಥ ಪ್ರಜೆಯಾಗಿ ಬೆಳಗ್ತಾರ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಭಕ್ತ ಕನಕದಾಸ, ರಾಣಿ ಚೆನ್ನಮ್ಮಜಿಯ ಇತಿಹಾಸವನ್ನ ನಮ್ಮ ಮಕ್ಕಳಿಗೆ ಸ್ಮರಣೆಯನ್ನ ಮಾಡಿದಾಗ ತಿಳಿಸಿಕೊಟ್ಟಾಗ ಅವರೂ ಕೂಡ ವೀರ ಶೂರ ಧೀರರಾಗಿ ಹುಟ್ಟುತ್ತಾರನ್ನುವಂಥ ಭಾವನೆಯನ್ನು ಕಲ್ಪನೆಯನ್ನು ಇಟ್ಕೊಂಡು ಈ ಕಾರ್ಯಕ್ರಮಕ್ಕೆ ತನು ಮನ ಧನವನ್ನು ಸಮರ್ಪಣೆಯನ್ನು ಮಾಡಿ ಈ ಕಾರ್ಯಕ್ರಮವನ್ನು ಸಂಘಟಿಸಿರ್ತಕ್ಕಂಥ ಆ ಎಲ್ಲ ಸಂಘಟನಾಕಾರರಿಗೂ ಆ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತ ಕೇಳಿಕೊಂಡು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೂ ಭಗವಂತನ ಅಭಯನಾಗಲಿ ಅಂತ ಕೇಳಿಕೊಂಡು ನಮ್ಮನ್ನು ಅತ್ಯಂತ ದೂರಿನಿಂದ ಕರೆಸಿ ಗೌರವಪೂರ್ವಕವಾಗಿ ಸನ್ಮಾನಿಸಿರ್ತಕ್ಕಂಥ ಈ ಅಳಗವಾಡಿಯ ಎಲ್ಲ ಜನತೆಗೂ ಭಕ್ತಿಯಿಂದ ವಂದಿಸಿ ನನ್ನೆರಡು ಮಾತಿಗೂ ರಾಮ ಕೊಡ್ತೇನೆ. ಸರ್ವರಿಗೂ ಶರಣಾರ್ಥಿಗಳು.